ನಮ್ಮ ಸರ್ಕಾರ ಬಹಳ ಸ್ಪಷ್ಟವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಸಂಬಂಧಪಟ್ಟ ಸಚಿವರು ಹೇಳಿದ್ದಾರೆ. ಏನು ಅಂತಂದರೆ, ನಮ್ಮ ಸರ್ಕಾರ ಎಲ್ಲ ಧರ್ಮಗಳಿಗೆ ಮಾನ್ಯತೆಯನ್ನು ಕೊಡ್ತಕ್ಕಂಥ ಸರ್ಕಾರ ನಮ್ಮದು. ಯಾವುದೇ ಧರ್ಮಕ್ಕೆ ನಾವು ಅವಮಾನ ಮಾಡ್ತಕ್ಕಂಥದ್ದು ಅಥವಾ ಅವ್ರಿಗೆ ಅಲ್ಲಗಳಿಗತಕ್ಕಂಥದ್ದು ಮಾಡೋದು ನಮ್ಮ ಸರ್ಕಾರದ ಒಂದು ಪದ್ಧತಿ ಅಲ್ಲ. ಆದರೆ ಇದೇನು ಇಶ್ಯೂ ಆಗಿದೆಯಲ್ಲ, ಅದು ಖಂಡನೀಯ ಮತ್ತು ಅದ್ರ ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ನಮ್ಮ ನಿಲುವು ಭಾಳ ಸ್ಪಷ್ಟವಾಗಿದೆ, ಅದರಲ್ಲಿ ಏನು ಗೊಂದಲ ಇಲ್ವಲ್ಲ. ಅವ್ರು ಯಾರೂ ಅಧಿಕಾರಿ ಮಾಡಿರ್ತಕ್ಕಂಥದ್ದು ಸರ್ಕಾರದ ನಿರ್ದೇಶನ ಮೇರೆ ಅಲ್ಲ, ಹಾಗಾಗಿ ಅವ್ರ ಮೇಲೆ ಕ್ರಮ ಆಗ್ತದೆ. ಮತ್ತು ಯಾವ ಒಬ್ಬ ವಿದ್ಯಾರ್ಥಿ ಎಕ್ಸಾಮ್ ಮಿಸ್ ಮಾಡಿದ್ದಾನೆ, ಅವ್ರ ಬಗ್ಗೆ ಏನು ತೀರ್ಮಾನ ತೆಗೆದುಕೊಳ್ಬೇಕು ಸಂಬಂಧಪಟ್ಟ ಇಲಾಖಾ ಮಂತ್ರಿಗಳು ತಗೊಳ್ಕೋತಾರೆ.
ಸರ್, ಒಂದೇ ಘಟನೆ ಆದ್ಮೇಲೆ ಮತ್ತೆ ಪದೇ ಎರಡು ರಾಜ್ಯದೊಳಗೆ ಮತ್ತೆ ಎರಡು ಮೂರು ಇನ್ಸಿಡೆಂಟ್.
ಇನ್ನು ಎರಡು ಮೂರು ಇನ್ಸಿಡೆಂಟ್ ಇಲ್ಲ, ಒಂದೇ ಎಕ್ಸಾಮ್ ಟೈಮ್ಗೆ ಆಗಿರೋದು.
ಸರ್, ಧಾರವಾಡದಾಗ ಆಗಿದೆ ಸರ್.
ಕರೆಕ್ಟು. ಈಗ ಅವರಿಗೆ ನಾವು ಭಾಳ ಸ್ಪಷ್ಟವಾಗಿ ಅಧಿಕಾರಿಗಳಿಗೆ ಸೆನ್ಸಿಟೈಸ್ ಮಾಡೋದಕ್ಕೆ ಈಗಾಗಲೇ ಸಚಿವರು, ಸಂಬಂಧಪಟ್ಟ ಸಚಿವರು ಸೂಚನೆ ಕೊಟ್ಟಿದ್ದಾರೆ. ಈ ರೀತಿ ಯಾರ ಯಾರ ಭಾವನೆಗಳಿಗೂ ಧಕ್ಕೆ ಬರದೇ ಇರತಕ್ಕಂಥ ರೀತಿಯಲ್ಲಿ ನಾವು ನಮ್ಮ ವರ್ತನೆ ಆಗಿರಬೇಕು ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಮಾನ್ಯ ಮುಖ್ಯಮಂತ್ರಿಗಳೇ ಇವತ್ತು ನಿರ್ದೇಶನ ಕೊಟ್ಟಿದ್ದಾರೆ. ಆ ರೀತಿ ನಡೀತದೆ.
ಸರ್, ಈಗ bengaluru ಇನೊಳಗೆ ವಿಂಗ್ ವಿಂಗ್ ಕಮಾಂಡರ್ ಮೇ
ನಿನ್ನೆ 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 bengaluru ಲ್ಲಿ ವಿಂಗ್ ಕಮಾಂಡರ್ ಒಂದು ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವರೇ ಹಲ್ಲೆ ಮಾಡಿ ರಾಜ್ಯದ ಬಗ್ಗೆ ಅಲ್ಲಿ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಡಿಸ್ಕಷನ್ ಮಾಡುವಂಥದ್ದು.
ಹಾ
ಸೊ ಸಿಎಂ ಕೂಡ ರಿಯಾಕ್ಟ್ ಮಾಡಿದ್ದಾರೆ, ಕರ್ನಾಟಕ ಯಾವತ್ತು ಒಂದಾಗಿದೆ, ಬೇರೆ ಭಾಷೆ ಪ್ರೀತಿಸ್ತೀವಿ, ಸುಮ್ಮನೆ ಕಾಂಟ್ರವರ್ಸೀಸ್ ಮಾಡಬೇಡ ಅಂತ. ತಾವೇನು ಹೇಳುದು?
ಇಲ್ಲ, ಅದು ಇಶ್ಯೂ ಬಗ್ಗೆ ನನಗೆ ಪೂರ್ತಿ ಮಾಹಿತಿ ಇಲ್ಲ. ನನಗೆ ಏನಾಗಿದೆ ನನಗೆ
ಅಂದ್ರೆ ಕನ್ನಡಿಗರ ಮೇಲೆ
ಕನ್ನಡ ಕನ್ನಡ ಮಾತಾಡಕ್ಕೆ
ಕನ್ನಡಿಗರು
ವಿಂಗ್ ಕಮಾಂಡರ್ ಒಬ್ಬ ಅಟ್ಯಾಕ್ ಮಾಡಿದ್ರು bengaluru ಇನಲ್ಲಿ.
ಕನ್ನಡ ಮಾತಾಡಕ್ಕೆ ಬರಂಗಿಲ್ಲ ಅದಕ್ಕೆ.
ಅದನ್ನ.
ಯಾಕಂದ್ರೆ ಎರಡು ದಿವಸದ ಹಿಂದೆ ಒಂದು ಹಿಂದಿ ಮಾತಾಡಲಿಲ್ಲ ಅಂತ ಕನ್ನಡಿಗರ ಮೇಲೆ ಆಯ್ತು, ಮತ್ತೊಂದಾಗಿದೆ ಸರ್.
ನೋಡಿ, ನಮ್ಮ ಭಾಷೆ ನಮ್ಮ ನಮ್ಮ ಭಾಷೆ ಕನ್ನಡ ಭಾಷೆ ಎಲ್ರಿಗೂ ನಾವು ಕನ್ನಡಿಗರಾಗಿ ನಮ್ಮ ಭಾಷೆ ನಮ್ಮಲ್ಲಿ ಪ್ರೀತಿ ಇರ್ತದೆ. ಹಾಗಾಗಿ ಆದರೂ ಕೂಡ ನಾವು ಪರಭಾಷೆ ಸಹಿಷ್ಣುತರು ನಾವು ಕನ್ನಡಿಗರು, ನಿಮಗೆ ಗೊತ್ತಿದೆ. ಯಾಕಂದರೆ ನಾವು ಕನ್ನಡಿಗರಂದರೆ ತ್ಯಾಗಮೂರ್ತಿಗಳು, ಎಲ್ಲರನ್ನ ಅಪ್ಕೊಂಡಿರ್ತಕ್ಕಂಥವ್ರು. ಹಾಗಾಗಿ ಈ ರೀತಿ ಘಟನೆಗಳು ನಮ್ಮ bengaluru ಇಗೆ, ಕರ್ನಾಟಕಕ್ಕೆ ಶೋಭೆ ತರಲ್ಲ. ಎಲ್ಲ ಬೇರೆ ಭಾಷೆಯವರು ಬಂದು ಕೂಡ ಇಲ್ಲಿ ನೆಲೆಸಿದ್ದಾರೆ. ಆದರೆ ಕನ್ನಡಕ್ಕೆ ನಾವು ಕನ್ನಡಿಗರಾಗಿರೋದ್ರಿಂದ ಕನ್ನಡ ವಿಮಾನ ನಮ್ಮಲ್ಲಿ ಇದೆ. ಆದರೆ ಬೇರೆಯವ್ರಿಗೆ ನಾವು ದ್ವೇಷ ಮಾಡ್ತಕ್ಕಂಥ ನಾವು ಮಾಡಲ್ಲ, ಬೇರೆಯವರು ಮಾಡಬಾರ್ದು ಅಷ್ಟೇ.
ಸರ್, ಇವತ್ತು ಇಪ್ಪತ್ತೆರಡು ಸರ್ ಡೇಟು, ಇಲ್ಲಿವರೆಗೂ ಸ್ಯಾಲ್ರಿ ಆಗಿಲ್ಲ ಸರ್. ಇದೇ ಕಿಮ್ಸ್ ಅಲ್ಲಿ ಕೆಲಸ ಮಾಡುವಂತವ್ರಿಗೆ
ನೋಡಿ, ಯಾವ ಅಂದರೆ ಪರ್ಮನೆಂಟ್ ಸ್ಟಾಫಿಗ ಅಥವಾ ಕಾಂಟ್ರಾಕ್ಚುಲ?
ಅಲ್ಲ ಎಲ್ಲ sir, permanent permanent staff sir.
ಈಗ ಮಾರ್ಚ್ ತಿಂಗಳಲ್ಲಿ ಒಂದು ಡಿಲೇ ಯೂಶಲಿ ಆಗುತ್ತೆ.
Sir sir ಈಗಿನ ಸಮಸ್ಯೆ ಅಲ್ಲ ಸರ್, ಕಳೆದ ಎರಡು ವರ್ಷದಿಂದ ಇದೇ ಸಮಸ್ಯೆ ಇದೆ. ಇಪ್ಪತ್ತನೇ ತಾರೀಕು ನಂತರ ಪೇಮೆಂಟು
ಅಲ್ಲಲ್ಲ, ನಾನು ಚೆಕ್ ನಾನು ಚೆಕ್ ಮಾಡ್ತೀನಿ. ಯಾಕಂದರೆ ಈಗ ಈಗ ಹೆಚ್ ಆರ್ ಎಮ್ ಎಸ್ ಮೂಲಕ ಇದೆ. ಮುಂಚೆ ನಮ್ಮ ಮುಂಚೆ ಪದ್ಧತಿ ಹೆಂಗಿತ್ತು, ಡೈರೆಕ್ಟ್ ಡೈರೆಕ್ಟ್ ಅಕೌಂಟಿಗೆ ರಿಲೀಸ್ ಆಗ್ತಿತ್ತು ಹಣ. ಈಗೇನು ಮಾಡಿದ್ದಾರೆ, ಹೆಚ್ ಆರ್ ಎಮ್ ಎಸ್ನ ಡೈರೆಕ್ಟ್ ಹೆಚ್ ಆರ್ ಎಮ್ ಎಸ್ ಇಂದ ಅವ್ರ ಅಕೌಂಟಿಗೆ ಹೋಗ್ತದೆ. ಹಾಗಾಗಿ ಅದರಲ್ಲಿ ಏನಾದರೂ ತಾಂತ್ರಿಕವಾಗಿ ಏನಾದರೂ ಸಮಸ್ಯೆ ಇದ್ದರೆ ಅದನ್ನು ಸರಿಪಡಿಸೋದಕ್ಕೆ ನಾನು
ಅಲ್ಲ. ನಿನ್ನೆ ನಿನ್ನೆ ಫೈಲ್ bengaluru ಇಗೆ ಹೋಗಿ ಖಜಾನೆ ಅಮೌಂಟ್ ಇಲ್ಲ ಅಂತ ಹೇಳಿ ವಾಪಸ್ ಬಂದಿದೆ ಸರ್.
ಇಲ್ಲ ಇಲ್ಲ ನೋಡಿ, ಈಗ usually in the month of March and April ways and ಮೀನ್ಸಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ಬೇರೆ ತಿಂಗಳಲ್ಲಿ ಆಗಲ್ಲ. ಆದರೂ ಕೂಡ ನೀವು ನನ್ನ ಗಮನಕ್ಕೆ ತಂದಿದ್ದೀರಿ, ಅದನ್ನು ಏನಿದೆ ನಾನು ಡೈರೆಕ್ಟರ್ ಮೆಡಿಕಲ್ ಎಜುಕೇಷನ್ ಡೈರೆಕ್ಷನ್ ಕೊಟ್ಟು ಅದನ್ನು ಸರಿಪಡಿಸ್ಲಿಕ್ಕೆ ಹೇಳ್ತೀನಿ. ನಮ್ಮ ಸರ್ಕಾರ ಭಾಳ ಸ್ಪಷ್ಟವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಸಂಬಂಧಪಟ್ಟ ಸಚಿವರು ಹೇಳಿದ್ದಾರೆ. ಏನು ಅಂತಂದರೆ ನಮ್ಮ ಸರ್ಕಾರ ಎಲ್ಲ ಧರ್ಮಗಳಿಗೆ ಮಾನ್ಯತೆಯನ್ನು ಕೊಡ್ತಕ್ಕಂಥ ಸರ್ಕಾರ ನಮ್ಮದು. ಯಾವುದೇ ಧರ್ಮಕ್ಕೆ ನಾವು ಅವಮಾನ ಮಾಡ್ತಕ್ಕಂಥದ್ದು ಅಥವಾ ಅವ್ರಿಗೆ ಅಲ್ಲಗಳಿಗತಕ್ಕಂಥದ್ದು ಮಾಡೋದು ನಮ್ಮ ಸರ್ಕಾರದ ಒಂದು ಪದ್ಧತಿ ಅಲ್ಲ. ಆದರೆ ಇದೇನು ಇಶ್ಯೂ ಆಗಿದೆಯಲ್ಲ, ಅದು ಖಂಡನೀಯ ಮತ್ತು ಅದ್ರ ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ನಮ್ಮ ನಿಲುವು ಭಾಳ ಸ್ಪಷ್ಟವಾಗಿದೆ, ಅದರಲ್ಲಿ ಏನು ಗೊಂದಲ ಇಲ್ವಲ್ಲ. ಅವ್ರು ಯಾರೂ ಅಧಿಕಾರಿ ಮಾಡಿರ್ತಕ್ಕಂಥದ್ದು ಸರ್ಕಾರದ ನಿರ್ದೇಶನ ಮೇರೆ ಅಲ್ಲ, ಹಾಗಾಗಿ ಅವ್ರ ಮೇಲೆ ಕ್ರಮ ಆಗ್ತದೆ. ಮತ್ತು ಯಾವ ಒಬ್ಬ ವಿದ್ಯಾರ್ಥಿ ಎಕ್ಸಾಮ್ ಮಿಸ್ ಮಾಡಿದ್ದಾನೆ, ಅವ್ರ ಬಗ್ಗೆ ಏನು ತೀರ್ಮಾನ ತೆಗೆದುಕೊಳ್ಬೇಕು ಸಂಬಂಧಪಟ್ಟ ಇಲಾಖಾ ಮಂತ್ರಿಗಳು ತಗೊಳ್ಕೋತಾರೆ.
ಸರ್, ಒಂದೇ ಘಟನೆ ಆದ್ಮೇಲೆ ಮತ್ತೆ ಪದೇ ಎರಡು ರಾಜ್ಯದೊಳಗೆ ಮತ್ತೆ ಎರಡು ಮೂರು ಇನ್ಸಿಡೆಂಟ್
ಇನ್ನು ಎರಡು ಮೂರು ಇನ್ಸಿಡೆಂಟ್ ಇಲ್ಲ, ಒಂದೇ ಎಕ್ಸಾಮ್ ಟೈಮ್ಗೆ ಆಗಿರೋದು.
ಸರ್ ಧಾರವಾಡದಾಗ ಆಗಿದೆ ಸರ್.
ಕರೆಕ್ಟು. ಈಗ ಅವರಿಗೆ ನಾವು ಭಾಳ ಸ್ಪಷ್ಟವಾಗಿ ಅಧಿಕಾರಿಗಳಿಗೆ ಸೆನ್ಸಿಟೈಸ್ ಮಾಡೋದಕ್ಕೆ ಈಗಾಗಲೇ ಸಚಿವರು, ಸಂಬಂಧಪಟ್ಟ ಸಚಿವರು ಸೂಚನೆ ಕೊಟ್ಟಿದ್ದಾರೆ. ಈ ರೀತಿ ಯಾರ ಯಾರ ಭಾವನೆಗಳಿಗೂ ಧಕ್ಕೆ ಬರದೇ ಇರತಕ್ಕಂಥ ರೀತಿಯಲ್ಲಿ ನಾವು ನಮ್ಮ ವರ್ತನೆ ಆಗಿರಬೇಕು ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಮಾನ್ಯ ಮುಖ್ಯಮಂತ್ರಿಗಳೇ ಇವತ್ತು ನಿರ್ದೇಶನ ಕೊಟ್ಟಿದ್ದಾರೆ. ಆ ರೀತಿ ನಡೀತದೆ.
ಸರ್, ಈಗ bengaluru ಇನೊಳಗೆ ವಿಂಗ್ wing commander ಮೇ
ನಿನ್ನೆ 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 bengaluru ಲ್ಲಿ ವಿಂಗ್ ಕಮಾಂಡರ್ ಒಂದು ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವರೇ ಹಲ್ಲೆ ಮಾಡಿ ರಾಜ್ಯದ ಬಗ್ಗೆ ಅಲ್ಲಿ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಡಿಸ್ಕಷನ್ ಮಾಡುವಂಥದ್ದು.
ಹಾ
ಸೊ ಸಿಎಂ ಕೂಡ ರಿಯಾಕ್ಟ್ ಮಾಡಿದ್ದಾರೆ, ಕರ್ನಾಟಕ ಯಾವತ್ತು ಒಂದಾಗಿದೆ, ಬೇರೆ ಭಾಷೆ ಪ್ರೀತಿಸ್ತೀವಿ, ಸುಮ್ಮನೆ ಕಾಂಟ್ರವರ್ಸೀಸ್ ಮಾಡಬೇಡ ಅಂತ. ತಾವೇನು ಹೇಳೋದು?
ಇಲ್ಲ, ಅದು ಇಶ್ಯೂ ಬಗ್ಗೆ ನನಗೆ ಪೂರ್ತಿ ಮಾಹಿತಿ ಇಲ್ಲ. ನನ್ನ ಏನಾಗಿದೆ ನನಗೆ
bengaluru ಆದ್ರೆ ಕನ್ನಡಿಗರ ಮೇಲೆ
ಕನ್ನಡ ಕನ್ನಡ ಮಾತಾಡಕ್
ಕನ್ನಡಿಗರು
ವಿಂಗ್ ಕಮಾಂಡರ್ ಒಬ್ಬ ಅಟ್ಯಾಕ್ ಮಾಡಿದ್ರು bengaluru ಇನಲ್ಲಿ.
ಕನ್ನಡಿಗರ ಮೇಲೆ ಕನ್ನಡ ಮಾತಾಡಕ್ ಬರಂಗಿಲ್ಲ ಅದಕ್ಕೆ.
ಅದನ್ನ
ಯಾಕಂದ್ರೆ ಎರಡು ದಿವಸದ ಹಿಂದೆ ಒಂದು ಹಿಂದಿ ಮಾತಾಡಲಿಲ್ಲ ಅಂತ ಕನ್ನಡಿಗರ ಮೇಲೆ ಆಯ್ತು, ಮತ್ತೊಂದಾಗಿದೆ ಸರ್.
ನೋಡಿ, ನಮ್ಮ ಭಾಷೆ ನಮ್ಮ ನಾವು ನಮ್ಮ ಭಾಷೆ ಕನ್ನಡ ಭಾಷೆ ಎಲ್ರಿಗೂ ನಾವು ಕನ್ನಡಿಗರಾಗಿ ನಮ್ಮ ಭಾಷೆ ನಮ್ಮ ಮೇಲೆ ಪ್ರೀತಿ ಇರ್ತದೆ. ಹಾಗಾಗಿ ಆದರೂ ಕೂಡ ನಾವು ಪರಭಾಷೆ ಸಹಿಷ್ಣುತರು ನಾವು ಕನ್ನಡಿಗರು, ನಿಮಗೆ ಗೊತ್ತಿದೆ. ಯಾಕಂದರೆ ನಾವು ಕನ್ನಡಿಗರಂದರೆ ತ್ಯಾಗಮೂರ್ತಿಗಳು, ಎಲ್ಲರನ್ನ ಅಪ್ಕೊಂಡಿರ್ತಕ್ಕಂಥವ್ರು. ಹಾಗಾಗಿ ಈ ರೀತಿ ಘಟನೆಗಳು ನಮ್ಮ bengaluru ಇಗೆ, ಕರ್ನಾಟಕಕ್ಕೆ ಶೋಭೆ ತರಲ್ಲ. ಎಲ್ಲ ಬೇರೆ ಭಾಷೆಯವರು ಬಂದು ಕೂಡ ಇಲ್ಲಿ ನೆಲೆಸಿದ್ದಾರೆ. ಆದರೆ ಕನ್ನಡಕ್ಕೆ ನಾವು ಕನ್ನಡಿಗರಾಗಿರೋದ್ರಿಂದ ಕನ್ನಡ ಅಭಿಮಾನ ನಮ್ಮಲ್ಲಿ ಇದೆ. ಆದರೆ ಬೇರೆಯವ್ರಿಗೆ ನಾವು ದ್ವೇಷ ಮಾಡ್ತಕ್ಕಂಥ ನಾವು ಮಾಡಲ್ಲ, ಬೇರೆಯವರು ಮಾಡಬಾರ್ದು ಅಷ್ಟೇ.
ಸರ್, ಇವತ್ತು ಇಪ್ಪತ್ತೆರಡು ಸರ್ ಡೇಟು, ಇಲ್ಲಿವರೆಗೂ ಸ್ಯಾಲ್ರಿ ಆಗಿಲ್ಲ ಸರ್. ಇದೇ ಕಿಮ್ಸ್ ಅಲ್ಲಿ ಕೆಲಸ ಮಾಡುವಂಥವ್ರಿಗೆ
ನೋಡಿ, ಯಾವ ಅಂದರೆ ಪರ್ಮನೆಂಟ್ ಸ್ಟಾಫಿಗ ಅಥವಾ ಕಾಂಟ್ರಾಕ್ಚುಯಲ?
ಅಲ್ಲಲ್ಲ, ಎಲ್ಲ sir, permanent permanent staff sir.
ಈಗ ಮಾರ್ಚ್ ತಿಂಗಳಲ್ಲಿ ಒಂದು ಡಿಲೇ ಯೂಶಲಿ ಆಗುತ್ತೆ.
Sir sir ಈಗಿನ ಸಮಸ್ಯೆ ಅಲ್ಲ ಸರ್, ಕಳೆದ ಎರಡು ವರ್ಷದಿಂದ ಇದೇ ಸಮಸ್ಯೆ ಇದೆ. ಇಪ್ಪತ್ತನೇ ತಾರೀಕು ನಂತರ ಪೇಮೆಂಟು
ಅಲ್ಲಲ್ಲ, ನಾನು ಚೆಕ್ ನಾನು ಚೆಕ್ ಮಾಡ್ತೀನಿ. ಯಾಕಂದರೆ ಈಗ ಈಗ ಹೆಚ್ ಆರ್ ಎಮ್ ಎಸ್ ಮೂಲಕ ಇದೆ. ಮುಂಚೆ ನಮ್ಮ ಮುಂಚೆ ಪದ್ಧತಿ ಹೆಂಗಿತ್ತು, ಡೈರೆಕ್ಟ್ ಡೈರೆಕ್ಟ್ ಅಕೌಂಟಿಗೆ ರಿಲೀಸ್ ಆಗ್ತಿತ್ತು ಹಣ. ಈಗೇನು ಮಾಡಿದ್ದಾರೆ, ಹೆಚ್ ಆರ್ ಎಮ್ ಎಸ್ನ ಡೈರೆಕ್ಟ್ ಹೆಚ್ ಆರ್ ಎಮ್ ಎಸ್ ಇಂದ ಅವ್ರ ಅಕೌಂಟಿಗೆ ಹೋಗ್ತದೆ. ಹಾಗಾಗಿ ಅದರಲ್ಲಿ ಏನಾದರೂ ತಾಂತ್ರಿಕವಾಗಿ ಏನಾದರೂ ಸಮಸ್ಯೆ ಇದ್ದರೆ ಅದನ್ನು ಸರಿಪಡಿಸೋದಕ್ಕೆ ನಾನು
ಅಲ್ಲ. ನಿನ್ನೆ ನಿನ್ನೆ ಫೈಲ್ bengaluru ಇಗೆ ಹೋಗಿ ಖಜಾನೆಯಲ್ಲಿ ಅಮೌಂಟ್ ಇಲ್ಲ ಅಂತ ಹೇಳಿ ವಾಪಸ್ ಬಂದಿದೆ ಸರ್.
ಇಲ್ಲ ಇಲ್ಲ ನೋಡಿ, ಈಗ usually in the month of March and April ways and ಮೀನ್ಸಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ಬೇರೆ ತಿಂಗಳಲ್ಲಿ ಆಗಲ್ಲ. ಆದರೂ ಕೂಡ ನೀವು ನನ್ನ ಗಮನಕ್ಕೆ ತಂದಿದ್ದೀರಿ, ಅದನ್ನು ಏನಿದೆ ನಾನು ಡೈರೆಕ್ಟರ್ ಮೆಡಿಕಲ್ ಎಜುಕೇಷನ್ ಡೈರೆಕ್ಷನ್ ಕೊಟ್ಟು ಅದನ್ನು ಸರಿಪಡಿಸ್ಲಿಕ್ಕೆ ಹೇಳ್ತೀನಿ. ನಮ್ಮ ಸರ್ಕಾರ ಭಾಳ ಸ್ಪಷ್ಟವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಸಂಬಂಧಪಟ್ಟ ಸಚಿವರು ಹೇಳಿದ್ದಾರೆ. ಏನು ಅಂತಂದರೆ, ನಮ್ಮ ಸರ್ಕಾರ ಎಲ್ಲ ಧರ್ಮಗಳಿಗೆ ಮಾನ್ಯತೆಯನ್ನು ಕೊಡ್ತಕ್ಕಂಥ ಸರ್ಕಾರ ನಮ್ಮದು. ಯಾವುದೇ ಧರ್ಮಕ್ಕೆ ನಾವು ಅವಮಾನ ಮಾಡ್ತಕ್ಕಂಥದ್ದು ಅಥವಾ ಅವ್ರಿಗೆ ಅಲ್ಲಗಳಿಗತಕ್ಕಂಥದ್ದು ಮಾಡೋದು ನಮ್ಮ ಸರ್ಕಾರದ ಒಂದು ಪದ್ಧತಿ ಅಲ್ಲ. ಆದರೆ ಇದೇನು ಇಶ್ಯೂ ಆಗಿದೆಯಲ್ಲ, ಅದು ಖಂಡನೀಯ ಮತ್ತು ಅದ್ರ ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ನಮ್ಮ ನಿಲುವು ಭಾಳ ಸ್ಪಷ್ಟವಾಗಿದೆ, ಅದರಲ್ಲಿ ಏನು ಗೊಂದಲ ಇಲ್ವಲ್ಲ. ಅವ್ರು ಯಾರೂ ಅಧಿಕಾರಿ ಮಾಡಿರ್ತಕ್ಕಂಥದ್ದು ಸರ್ಕಾರದ ನಿರ್ದೇಶನ ಮೇರೆ ಅಲ್ಲ, ಹಾಗಾಗಿ ಅವ್ರ ಮೇಲೆ ಕ್ರಮ ಆಗ್ತದೆ. ಮತ್ತು ಯಾವ ಒಬ್ಬ ವಿದ್ಯಾರ್ಥಿ ಎಕ್ಸಾಮ್ ಮಿಸ್ ಮಾಡಿದ್ದಾನೆ, ಅವ್ರ ಬಗ್ಗೆ ಏನು ತೀರ್ಮಾನ ತೆಗೆದುಕೊಳ್ಬೇಕು ಸಂಬಂಧಪಟ್ಟ ಇಲಾಖಾ ಮಂತ್ರಿಗಳು ತಗೊಳ್ಕೋತಾರೆ.
ಸರ್, ಒಂದೇ ಘಟನೆ ಆದ್ಮೇಲೆ ಮತ್ತೆ ಪದೇ ಎರಡು ರಾಜ್ಯದೊಳಗೆ ಮತ್ತೆ ಎರಡು ಮೂರು ಇನ್ಸಿಡೆಂಟ್ ಆದ
ಇನ್ನು ಎರಡು ಮೂರು ಇನ್ಸಿಡೆಂಟ್ ಇಲ್ಲ, ಒಂದೇ ಎಕ್ಸಾಮ್ ಟೈಮ್ಗೆ ಆಗಿರೋದು.
ಸರ್, ಧಾರವಾಡದಾಗ ಆಗಿದೆ ಸರ್.
ಧಾರವಾಡ ಧಾರವಾಡ ಧಾರವಾಡದ ಬೈಲಿ ಬಂತು ಸರ್. ಆಮೇಲೆ
ಕರೆಕ್ಟು. ಈಗ ಅವರಿಗೆ ನಾವು ಭಾಳ ಸ್ಪಷ್ಟವಾಗಿ ಅಧಿಕಾರಿಗಳಿಗೆ ಸೆನ್ಸಿಟೈಸ್ ಮಾಡೋದಕ್ಕೆ ಈಗಾಗಲೇ ಸಚಿವರು, ಸಂಬಂಧಪಟ್ಟ ಸಚಿವರು ಸೂಚನೆ ಕೊಟ್ಟಿದ್ದಾರೆ. ಈ ರೀತಿ ಯಾರ ಯಾರ ಭಾವನೆಗಳಿಗೂ ಧಕ್ಕೆ ಬರದೇ ಇರತಕ್ಕಂಥ ರೀತಿಯಲ್ಲಿ ನಾವು ನಮ್ಮ ವರ್ತನೆ ಆಗಿರಬೇಕು ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಮಾನ್ಯ ಮುಖ್ಯಮಂತ್ರಿಗಳೇ ಇವತ್ತು ನಿರ್ದೇಶನ ಕೊಟ್ಟಿದ್ದಾರೆ. ಆ ರೀತಿ ನಡೀತದೆ.
ಸರ್, ಈಗ ನಿನ್ನೆ ನಿನ್ನೆ bengaluru ಲ್ಲಿ ವಿಂಗ್ ಕಮಾಂಡರ್ ಒಂದು ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವರೇ ಹಲ್ಲೆ ಮಾಡಿ ರಾಜ್ಯದ ಬಗ್ಗೆ ಅಲ್ಲಿ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಡಿಸ್ಕಷನ್ ಮಾಡುವಂಥದ್ದು.
ಸರ್, ಈಗ bengaluru ಇನೊಳಗೆ ವಿಂಗ್ wing commander ಮೇ ಹಾ
ಸೊ ಸಿಎಂ ಕೂಡ ರಿಯಾಕ್ಟ್ ಮಾಡಿದ್ದಾರೆ, ಕರ್ನಾಟಕ ಯಾವತ್ತು ಒಂದಾಗಿದೆ, ಬೇರೆ ಭಾಷೆ ಪ್ರೀತಿಸ್ತೀವಿ, ಸುಮ್ಮನೆ ಕಾಂಟ್ರವರ್ಸೀಸ್ ಮಾಡಬೇಡ ಅಂತ. ತಾವೇನ್ ಹೇಳುದು?
ಇಲ್ಲ, ಅದು ಇಶ್ಯೂ ಬಗ್ಗೆ ನನಗೆ ಪೂರ್ತಿ ಮಾಹಿತಿ ಇಲ್ಲ. ನನಗೆ ಏನಾಗಿದೆ ನನಗೆ
bengaluru ಅಂದ್ರೆ ಕನ್ನಡಿಗರ ಮೇಲೆ
ಕನ್ನಡ ಕನ್ನಡ ಮಾತಾಡಕ್ಕೆ
ಕನ್ನಡಿಗರು
ವಿಂಗ್ ಕಮಾಂಡರ್ ಒಬ್ಬ ಅಟ್ಯಾಕ್ ಮಾಡಿದ್ರು bengaluru ಇನಲ್ಲಿ.
ಕನ್ನಡ ಮಾತಾಡಕ್ಕೆ ಬರಂಗಿಲ್ಲ ಅದು.
ಅದನ್ನ
ಯಾಕಂದ್ರೆ ಎರಡು ದಿವಸದ ಹಿಂದೆ ಒಂದು ಹಿಂದಿ ಮಾತಾಡಲಿಲ್ಲ ಅಂತ ಕನ್ನಡಿಗರ ಮೇಲೆ ಆಯ್ತು, ಮತ್ತೊಂದಾಗಿದೆ ಸರ್.
ನೋಡಿ, ನಮ್ಮ ಭಾಷೆ ನಮ್ಮ ನಮ್ಮ ಭಾಷೆ ಕನ್ನಡ ಭಾಷೆ ಎಲ್ರಿಗೂ ನಾವು ಕನ್ನಡಿಗರಾಗಿ ನಮ್ಮ ಭಾಷೆ ನಮ್ಮ ಮೇಲೆ ಪ್ರೀತಿ ಇರ್ತದೆ. ಹಾಗಾಗಿ ಆದರೂ ಕೂಡ ನಾವು ಪರಭಾಷೆ ಸಹಿಷ್ಣುತರು ನಾವು ಕನ್ನಡಿಗರು, ನಿಮಗೆ ಗೊತ್ತಿದೆ. ಯಾಕಂದರೆ ನಾವು ಕನ್ನಡಿಗರಂದರೆ ತ್ಯಾಗಮೂರ್ತಿಗಳು, ಎಲ್ಲರನ್ನ ಅಪ್ಕೊಂಡಿರ್ತಕ್ಕಂಥವ್ರು. ಹಾಗಾಗಿ ಈ ರೀತಿ ಘಟನೆಗಳು ನಮ್ಮ bengaluru ಇಗೆ, ಕರ್ನಾಟಕಕ್ಕೆ ಶೋಭೆ ತರಲ್ಲ. ಎಲ್ಲ ಬೇರೆ ಭಾಷೆಯವರು ಬಂದು ಕೂಡ ಇಲ್ಲಿ ನೆಲೆಸಿದ್ದಾರೆ. ಆದರೆ ಕನ್ನಡಕ್ಕೆ ನಾವು ಕನ್ನಡಿಗರಾಗಿರೋದ್ರಿಂದ ಕನ್ನಡ ಅಭಿಮಾನ ನಮ್ಮಲ್ಲಿ ಇದೆ. ಆದರೆ ಬೇರೆಯವ್ರಿಗೆ ನಾವು ದ್ವೇಷ ಮಾಡ್ತಕ್ಕಂಥ ನಾವು ಮಾಡಲ್ಲ, ಬೇರೆಯವರು ಮಾಡಬಾರ್ದು ಅಷ್ಟೇ.
ಸರ್, ಇವತ್ತು ಇಪ್ಪತ್ತೆರಡು ಸರ್ ಡೇಟು, ಇಲ್ಲಿವರೆಗೂ ಸ್ಯಾಲ್ರಿ ಆಗಿಲ್ಲ ಸರ್. ಇದೇ ಕಿಮ್ಸಲ್ಲಿ ಕೆಲಸ ಮಾಡುವಂಥವ್ರಿಗೆ.
ನೋಡಿ, ಯಾವ ಅಂದರೆ ಪರ್ಮನೆಂಟ್ ಸ್ಟಾಫಿಗ ಅಥವಾ ಕಾಂಟ್ರಾಕ್ಚುಯಲ?
ಅಲ್ಲಲ್ಲ, ಎಲ್ಲ sir, permanent permanent staff sir.
ಈಗ ಮಾರ್ಚ್ ತಿಂಗಳಲ್ಲಿ ಒಂದು ಡಿಲೇ ಯೂಶಲಿ ಆಗುತ್ತೆ.
Sir sir ಈಗಿನ ಸಮಸ್ಯೆ ಅಲ್ಲ ಸರ್, ಕಳೆದ ಎರಡು ವರ್ಷದಿಂದ ಇದೇ ಸಮಸ್ಯೆ ಇದೆ. ಇಪ್ಪತ್ತನೇ ತಾರೀಕು ನಂತರ ಪೇಮೆಂಟು
ಅಲ್ಲಲ್ಲ, ನಾನು ಚೆಕ್ ನಾನು ಚೆಕ್ ಮಾಡ್ತೀನಿ. ಯಾಕಂದರೆ ಈಗ ಈಗ ಹೆಚ್ ಆರ್ ಎಮ್ ಎಸ್ ಮೂಲಕ ಇದೆ. ಮುಂಚೆ ನಮ್ಮ ಮುಂಚೆ ಪದ್ಧತಿ ಹೆಂಗಿತ್ತು, ಡೈರೆಕ್ಟ್ ಡೈರೆಕ್ಟ್ ಅಕೌಂಟಿಗೆ ರಿಲೀಸ್ ಆಗ್ತಿತ್ತು ಹಣ. ಈಗೇನು ಮಾಡಿದ್ದಾರೆ, ಹೆಚ್ ಆರ್ ಎಮ್ ಎಸ್ನ ಡೈರೆಕ್ಟ್ ಹೆಚ್ ಆರ್ ಎಮ್ ಎಸ್ ಇಂದ ಅವ್ರ ಅಕೌಂಟಿಗೆ ಹೋಗ್ತದೆ. ಹಾಗಾಗಿ ಅದರಲ್ಲಿ ಏನಾದರೂ ತಾಂತ್ರಿಕವಾಗಿ ಏನಾದರೂ ಸಮಸ್ಯೆ ಇದ್ದರೆ ಅದನ್ನು ಸರಿಪಡಿಸೋದಕ್ಕೆ ನಾನು
ಅಲ್ಲ. ನಿನ್ನೆ ನಿನ್ನೆ ಫೈಲ್ bengaluru ಇಗೆ ಹೋಗಿ ಖಜಾನೆಯಲ್ಲಿ ಅಮೌಂಟ್ ಇಲ್ಲ ಅಂತ ಹೇಳಿ ವಾಪಸ್ ಬಂದಿದೆ ಸರ್.
ಇಲ್ಲ ಇಲ್ಲ ನೋಡಿ, ಈಗ usually in the month of March and April ways and ಮೀನ್ಸಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ಬೇರೆ ತಿಂಗಳಲ್ಲಿ ಆಗಲ್ಲ. ಆದರೂ ಕೂಡ ನೀವು ನನ್ನ ಗಮನಕ್ಕೆ ತಂದಿದ್ದೀರಿ, ಅದನ್ನು ಏನಿದೆ ನಾನು ಡೈರೆಕ್ಟರ್ ಮೆಡಿಕಲ್ ಎಜುಕೇಷನ್ ಡೈರೆಕ್ಷನ್ ಕೊಟ್ಟು ಅದನ್ನು ಸರಿಪಡಿಸ್ಲಿಕ್ಕೆ ಹೇಳ್ತೀನಿ.